ಗದಗ 13ನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆ. ಗದಗ ಬೆಟಗೇರಿ ನಗರಸಭೆ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಮಹಾಸಂಘ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ನೌಕರರ ಸಂಘ ಗದಗ ಜಿಲ್ಲಾ ಘಟಕದ ಸಂಯುಕ್ತ ಆಶ್ರಯದಲ್ಲಿ ನಗರಸಭೆ ಆವರಣದಲ್ಲಿ 13ನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಸಾರ್ವಜನಿಕರು ಏಳುವ ಪೂರ್ವದಲ್ಲಿ ಪೌರ ಕಾರ್ಮಿಕರು ಎದ್ದು ಅವಳಿ ನಗರವನ್ನು ಸ್ವಚ್ಛವಾಗಿರಿಸುತ್ತಾರೆ. ಅವರ ಹಿತ ಕಾಪಾಡುವುದು ಸರ್ಕಾರ ಹಾಗೂ ನಗರಸಭೆಯ ಜವಾಬ್ದಾರಿಯಾಗಿದೆ. ಪೌರ ಕಾರ್ಮಿಕರು ತಮ್ಮ ಆರೋಗ್ಯದ ಕಡೆಗೆ ಒತ್ತು ನೀಡಬೇಕು ಎಂದು ಹೇಳಿದರು. ಈ ವೇಳೆ ನಗರಸಭೆಯ ಎಲ್ಲ ಸದಸ್ಯರು, ನೂರಾರು ಪೌರ ಕಾರ್ಮಿಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಗಣೇಶ್ ದೊಡ್ಡವನಿ, ಗದಗ.
ಸ್ವಚ್ಛ ಮಾಡಕ್ಕಿದ್ರು ಸಹ ಇನ್ನು ನಾವು ಚರಂಡಿ, ಈವನ್ ಒಂದು ಸಮ್ ಎಕ್ಸ್ಟೆಂಟ್ ಒಳ ಚರಂಡಿ ಮತ್ತು ನಗರದ ಎಲ್ಲ ರಾಜಕಾಲುವೆಗಳ ಕ್ಲೀನು, ಎಲ್ಲೆಲ್ಲಿ ಹೊಲಸಿರ್ತೈತೆ ಎಲ್ಲ ಕ್ಲೀನಿಂಗ್ ನಾವು ಪೌರ ಕಾರ್ಮಿಕರಿಂದನೇ ಮಾಡಿಸ್ಕೊತೀವಿ. ಒಂದು ಸಿಟಿದು ಫೇಸ್ ಲಿಫ್ಟ್ ಅಂತ ಕರಿತೀವಿ. ಒಂದು ಸಿಟಿ ಬಂದ ಕೂಡಲೇ ಅದು ಚೆನ್ನಾಗಿ ಐತಿ ಬಿಟ್ಟೈತೆ ಅನ್ನೋದು ಎದ್ರ ಮೇಲೆ ಗೊತ್ತಾಗತ್ತಾ? ಆ ಊರು ಎಷ್ಟು ಸ್ವಚ್ಛ ಇದೆ ಅನ್ನೋದ್ರ ಮೇಲೆ ಆ ಊರಿಂದ ಒಂದು ಇಮೇಜ್ ಮಂದಿಗೆ ಗೊತ್ತಾಗ್ತೈತಿ. ಸೊ ನಾವು ಫಾರಿನ್ ಕಂಟ್ರಿಗಳು ಹೋದಾಗ ಎಲ್ಲ ಬಹಳ ಸ್ವಚ್ಛ ಇರ್ತಾವೆ, ಭಾರಿ ಚೆನ್ನಾಗಿ, ತುಂಬಾ ಚೆನ್ನಾಗಿ ಕ್ಲೀನ್ ಇತ್ತು ಸಿಟಿ ಅಂತಂದ್ರೆ ಇದು ತುಂಬಾ ಅಭಿವೃದ್ಧಿ ಪರ ಜನ ಅದಾರ, ಇಲ್ಲಿ ಜನಪ್ರತಿನಿಧಿಗಳು ಕೋಆಪರೇಟ್ ಮಾಡತ್ತಾರ, ಪೌರಕಾರ್ಮಿಕರು ತುಂಬಾ ಕೆಲಸ ಮಾಡತ್ತಾರ, ಜನನು ಆ ರೀತಿ ಸಹಕಾರ ಕೊಡತ್ತಾರ ಅಂತೇಳಿ ಒಂದು ಒಳ್ಳೆಯ ಅಭಿಪ್ರಾಯ ಮಂದಿಯಲ್ಲಿ ಮೂಡ್ತೈತಿ ಮತ್ತೆ ಅದೇ ರೀತಿ ಕೆಲಸನೂ ಆಗ್ತಿರ್ತೈತಿ. ಕ್ಲೀನ್ ಮಾಡ್ತಾರ ಅವ್ರು. ಈ ಕ್ಲೀನ್ ಮಾಡೋದ್ರೊಳಗ ಶ್ವಾಸಕೋಶ ಬಾಧ ಆಗ್ತಾವ, ಸೊ ವಾಸನೆ ಇದಾಗ್ತೈತಿ, ಸೊ ಅವ್ರ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳಾಗ್ತಾವ. ಈ ಸರ್ಕಾರಿ ನೌಕರಿ ಮಾಡೋರ್ಗ ಶುಗರ್, BP common. ಆದ್ರೆ ಪೌರ ಕಾರ್ಮಿಕರಿಗೆ ಅದಕ್ಕಿಂತ ಗಂಭೀರ ಕಾಯಿಲೆಗಳು ಬರ್ತಾವ. ಶ್ವಾಸಕೋಶ ತೊಂದರೆ ಆಗ್ತಾವ, ಹೃದಯದ ಕಾಯಿಲೆಗಳು ಬರ್ತಾವ, ಆಮೇಲೆ ಚರ್ಮ ರೋಗಗಳು ಬರ್ತಾವ. ಯಾಕಂದ್ರೆ ಎಲ್ಲ ಏನೇನೇನೋ ಮುಟ್ಟಿರ್ತಾರ ಅವರು, ಚರ್ಮ ರೋಗಗಳು ಬಹಳ ಬರ್ತಾವ. ಸೊ ಸರ್ಕಾರಿ ನೌಕರರು 40 ದಾಟಿದಂದ್ರೆ ಆಲ್ಮೋಸ್ಟ್ ಶುಗರ್, BP ಚಾಲು ಆಗ್ತಾವ. ಬಟ್ ನಮ್ಮ ಪೌರ ಕಾರ್ಮಿಕರು ರುದ್ರೇಶ್ ಹೇಳಿದಂಗ ಅವ್ರ 50 ವರ್ಷ ದಾಟೋದೇ ಕಠಿಣ ಇಂದಿನ ದಿನಗಳಲ್ಲಿ. ಸೊ ಅಷ್ಟು ಕಠಿಣ ಕೆಲಸಗಳನ್ನ ಅವರು ನಮ್ಮ ಸಮಾಜದ ಮತ್ತು ಈ ಪಟ್ಟಣದ ಸಂಬಂಧ ಮಾಡ್ತಾರ ಅವರು. ಹೀಗಾಗಿ ನಾವು ನೀವೆಲ್ಲ ಅವ್ರಿಗೆ ಋಣಿಗಳಾಗಿರ್ಬೇಕು. ಸೊ ನಾವು ಒಂದ್ ದಿವಸ ನಮ್ಮ ಮನೆ ಬರೀ ಕಸ ಹೊಡ್ಕೊಳ್ಳಿಕ್ಕೆ ಅಥವಾ ಮನೆ ಸುತ್ತಮುತ್ತ ಕ್ಲೀನ್ ಮಾಡಕ್ಕೆ ನಾವು ಎಷ್ಟೋ ಬೇಸರ ಮಾಡ್ಕೋತೀವಿ. ಬಟ್ ಅವರು ಪ್ರತಿದಿನ ಮುಂಜಾನೆ ಕ್ಲೀನ್ ಮಾಡ್ತಾರೆ. ಸೊ ಅವ್ರ ಸಂಬಂಧನೇ ನಗರ ಎಷ್ಟು ಸ್ವಚ್ಛ ಇದೆ ಮತ್ತು ನಾವು ನೀವು ಸ್ವಚ್ಛ ಗಾಳಿ, ಸ್ವಚ್ಛ ನೀರು ಮತ್ತು ಸ್ವಚ್ಛ ಪರಿಸರವನ್ನು ಎಂಜಾಯ್ ಮಾಡ್ಬೇಕಾದ್ರೆ ಅವರೇ ಮುಖ್ಯ ಕಾರಣ.